ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಗಳಿಗೆ ಭಾರತ ಕೊಟ್ಟಿರೋ ಏಟಿಗೆ ಒಂದೇ ಒಂದು ಸಲ ಭಾರತ ಮಾಡಿದ ದಾಳಿಗೆ pakistan ದ ಸೇನೆಯೇ ದಿಕ್ಕೆಟ್ಟು ಓಡಿ ಹೋಗೋ ಪರಿಸ್ಥಿತಿ ಬಂದಿದೆ. ಅಲ್ಲಿ ಭಾರತದ ಬ್ರಹ್ಮೋಸ್ ಮಾಡಿದ್ದ ಕಥೆ ಅಂತದ್ದು. pakistan ತನ್ನ ಸೇನೆಯ ಪ್ರಧಾನ ಕಚೇರಿಯನ್ನೇ ರಾತ್ರೋರಾತ್ರಿ ಬೇರೆ ಕಡೆಗೆ ಬದಲಾವಣೆ ಮಾಡ್ತಾರೆ ಅಂದರೆ ಅದೆಷ್ಟು ಭಯವನ್ನು ಉಂಟು ಮಾಡಿರಬೇಕು. ಹಾಗಾದ್ರೆ ಈ ಪಾಕಿಗಳು ಪ್ರಧಾನ ಕಚೇರಿಯನ್ನು ಬದಲಾವಣೆ ಮಾಡ್ತಾ ಇರೋದು ಯಾಕೆ? ಅದರಿಂದ ಭಾರತ ದಾಳಿಯನ್ನು ಮಾಡಿದರೆ ಮುಂದೆ ಏನೂ ಆಗಲ್ವಾ? ಈ ಪ್ರಧಾನ ಕಚೇರಿ ಬದಲಾವಣೆಯಿಂದ ಏನೆಲ್ಲ ಆಗತ್ತೆ? ಭಾರತ ಮಾತ್ರ ಅಲ್ಲ, ಬಲೂಚಿಸ್ತಾನದಿಂದಲೂ ದೂರ ಇರೋದಕ್ಕೆ pakistan ಚಿಂತನೆಯನ್ನ ಮಾಡ್ತಾ ಇದೆಯಾ? ನಮ್ಮ ಭಾರತೀಯ ರಕ್ಷಣಾ ಇಲಾಖೆಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ದೊಡ್ಡ ಗಿಫ್ಟನ್ನು ಕೊಟ್ಟಿದ್ದಾರೆ. ಆ ಉಡುಗೊರೆ ಏನು? ತಿನ್ನೋಕೆ ಇಂಡಿ ಇಲ್ಲದ ಪಾಪಿಗಳು ಸೇನೆಯ ಪ್ರಧಾನ ಕಚೇರಿಯನ್ನ ಪಿಂಡಿಯಿಂದ ಇಸ್ಲಾಮಾಬಾದ್ಗೆ ಸ್ಥಳಾಂತರ ಮಾಡೋದಕ್ಕೆ ನಿಜವಾದ ಕಾರಣ ಏನು? ಇದರಿಂದ ನಿಜವಾಗ್ಲೂ pakistan ದ ಸೇನೆ ಸೇಫ್ ಆಗಿ ಇರುತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪಾಪಿಗಳು ದಿಕ್ಕೆಟ್ಟು ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ. ಯಾರೋ ಅಲ್ಲ, pakistan ದ ಸೇನೆಯವರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಥಳಾಂತರವನ್ನು ಮಾಡೋ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಆದರೂ ಈ ರೀತಿ ರಾತ್ರೋರಾತ್ರಿ ತಮ್ಮ ಪ್ರಧಾನ ಕಚೇರಿಯನ್ನ ಬದಲಾವಣೆ ಮಾಡೋದನ್ನ ಇಡೀ ಜಗತ್ತಿನಲ್ಲಿ ನಾವು ನೋಡಿರೋಕೆ ಸಾಧ್ಯನೇ ಇಲ್ಲ. ಅಲ್ಲ ರೀ, pakistan ದ ಮಾಧ್ಯಮಗಳು, ಅಲ್ಲಿರೋ ಸೋಕಾಲ್ಡ್ ಸೆಲೆಬ್ರಿಟಿಗಳು, ಇನ್ನೊಂದಷ್ಟು ಪ್ರಪಗಂಡ ಮಾಡೋ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಎಲ್ಲರೂ pakistan ವೇ ಯುದ್ಧವನ್ನು ಗೆದ್ದಿದೆ ಅಂತ ಹೇಳಿಕೊಂಡು ಅಡ್ಡಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಭಾರತದ ಮೇಲೆ ಯುದ್ಧವನ್ನು ಗೆದ್ದಿರೋ pakistan ದ ಸೇನೆ, ಅಂದರೆ ಅವರ ಪ್ರಕಾರ ತನ್ನ ಸೇನೆಯ ಪ್ರಧಾನ ಕಚೇರಿಯನ್ನೇ ಬೇರೆ ಕಡೆಗೆ ಬದಲಾವಣೆಯನ್ನ ಮಾಡ್ತಾ ಇದೆ. ಎಲ್ಲಾದರೂ ಯುದ್ಧವನ್ನು ಗೆದ್ದಿರೋ ಸೇನೆ ತನ್ನ ಪ್ರಧಾನ ಕಚೇರಿಯನ್ನ ಸ್ಥಳಾಂತರ ಮಾಡ್ತಾ ಇರೋದನ್ನ ಇತಿಹಾಸದಲ್ಲಿ ನಾವು ಕೇಳಿರೋದಕ್ಕೆ ಸಾಧ್ಯವೇ ಇಲ್ಲ. ನೀವೇನಾದರೂ ಕೇಳಿದ್ರೆ ನನಗೂ ತಿಳಿಸಿ. ಆದರೆ ಇಂತಹ ಅದ್ಭುತಗಳು ನಡೆಯೋದು ಕೇವಲ pakistan ದಲ್ಲಿ. ಆದರೂ ಸ್ವಲ್ಪ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದಾದ್ರೂ ಇರಬೇಕಲ್ವೇ? ಆದರೆ ಏನು ಮಾಡೋದು, ಅದನ್ನೆಲ್ಲ ಈ ಪಾಕಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಫಿಷಿಯಲ್ ಆಗಿ ಭಿಕ್ಷೆ ಬೇಡಿ ಬೇಡಿ ಅದನ್ನೆಲ್ಲ ಎಲ್ಲ ರಾಷ್ಟ್ರಗಳ ಮುಂದೆ ಹರಾಜಾಕೊಂಡಿದ್ದಾರೆ. ರಾವಲ್ಪಿಂಡಿಯಲ್ಲಿ pakistan ದ ಪ್ರಧಾನ ಕಚೇರಿ ಇತ್ತು, ಈಗ ಅದನ್ನ ಇಸ್ಲಾಮಾಬಾದ್ಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಹಾಗೆ ನೋಡೋಕೆ ಹೋದ್ರೆ ಇದೊಂದು ಸಹಜವಾದ ಪ್ರಕ್ರಿಯೆ ಅಂತ ನಮ್ಮೆಲ್ಲರಿಗೂ ಅನ್ನಿಸುತ್ತೆ. ಆದರೆ ಇದರ ಒಳಗಿನ ವಿಚಾರಗಳನ್ನು ಹುಡುಕ್ತಾ ಹೋದ್ರೆ ಇವರಿಗೆ ಅದೆಷ್ಟು ಭಯ, ಅದೆಷ್ಟು ಭೀತಿ, ಅದೆಷ್ಟು ಆತಂಕ ಅಲ್ಲಿನ ಸೈನ್ಯವನ್ನ ಕಾಡ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಹಾಗಂತ ಇವರೇನು ತುಂಬಾ ದೂರಕ್ಕೆ ಪ್ರಧಾನ ಕಚೇರಿಯನ್ನು ಸ್ಥಳಾಂತರ ಮಾಡ್ತಾ ಇಲ್ಲ. ಅವರು ಈಗ ಸ್ಥಳಾಂತರ ಮಾಡ್ತಾ ಇರೋದು pakistan ದ ರಾಜಧಾನಿ ಇಸ್ಲಾಮಾಬಾದ್ಗೆ. ಇಸ್ಲಾಮಾಬಾದ್ ಇರೋದು ರಾವಲ್ಪಿಂಡಿಯಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿ. ಕೇವಲ 15 ಕಿಲೋಮೀಟರ್ ದೂರಕ್ಕೆ ಸ್ಥಳಾಂತರ ಮಾಡೋಕ್ಕೆ ಕಾರಣವನ್ನು ನೋಡ್ತಾ ಹೋದರೆ, ಇತ್ತೀಚೆಗೆ ಸುಮಾರು 15 ಬ್ರಹ್ಮೋಸ್ ಮಿಸೈಲ್ಗಳನ್ನು ಭಾರತ ರಾವಲ್ಪಿಂಡಿಯ ಮೇಲೆ ಸುಮ್ಮನೆ ಹಾಗೆ ಬಿಟ್ಟಿತ್ತು. ಅಲ್ಲಿ ಅವರ ಪ್ರಧಾನ ಕಚೇರಿಯಿಂದ 10 ಮೀಟರ್ ಅಂತರದಲ್ಲಿ ಬಿದ್ದು ಸ್ಫೋಟ ಆಗಿ ಅಲ್ಲಿನ ಏರ್ಬೇಸ್ ಕೂಡ ನಾಶ ಆಗೋಗಿತ್ತು. ಇದು ಇಡೀ ವಿಶ್ವಕ್ಕೆ ಗೊತ್ತಿರೋ ವಿಷಯ.
ಇದರಿಂದ ಭಾರತ ಎಲ್ಲಿ ನಿಂತ್ಕೊಂಡು ಎಲ್ಲಿದ್ರೂ ಹೊಡೆಯುತ್ತೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಯಾವಾಗ ಈ ಘಟನೆ ಆಯಿತೋ ಅಲ್ಲಿನ ಸೇನಾ ಮುಖ್ಯಸ್ಥ, ಅದೇ ರೀ ಮುಲ್ಲಾ ಮುನೀರ್ ಇದ್ದಾನಲ್ಲ, ಅವನಿಗೆ ಭಯ ಅನ್ನೋದು ಶುರುವಾಗಿ ಪ್ರಾಣವನ್ನು ಉಳಿಸಿಕೊಳ್ಳೋಕೆ ಎಲ್ಲೋ ಕಾಣೆಯಾಗಿದ್ದ. ಕದನ ವಿರಾಮ ಘೋಷಣೆ ಆದ ನಂತರ ಕಣ್ಣಿಗೆ ಕಾಣಿಸಿಕೊಳ್ತಾನೆ. ಹಾಗಂತ ಈ ಮುಲ್ಲಾ ಮುನೀರ್ ದೊಡ್ಡದಾಗಿ ಓದಿ NDA exam ಮುಗಿಸಿ ಸೇನೆಯಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಿ ಸೇನಾ ಮುಖ್ಯಸ್ಥ ಆಗಿದ್ದಾನೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಹಾಗೆಲ್ಲ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು. ಇವನೊಬ್ಬ ಮದರಸಾ ಬ್ರ್ಯಾಂಡ್. ಕುಕೃತ್ಯಗಳನ್ನು ಮಾಡಿ, ಮಾಡಬಾರದ ಕೆಲಸಗಳನ್ನು ಮಾಡಿ, ಕುತಂತ್ರವನ್ನು ಮಾಡಿ ಸೇನಾ ಮುಖ್ಯಸ್ಥ ಆದವನು. ಇವನಿಗೆ ಭಾರತ ಹೊಡೆದ ಮೇಲೆ ಇಡೀ ಜಗತ್ತಿನ ಮುಂದೆ ಏನನ್ನು ಹೇಳಬೇಕು ಅನ್ನೋದು ಗೊತ್ತಾಗದೆ, ಅಯ್ಯಯ್ಯೋ ನಾವು ಸೋತಿರೋದು ಭಾರತ ನಮಗೆ ಹೊಡೆದದ್ದಕ್ಕಲ್ಲ, ನಮ್ಮ ಭೂಸೇನೆ, ನೌಕಾಸೇನೆ, ವಾಯುಸೇನೆಯ ಮಧ್ಯೆ ಸಮನ್ವಯತೆ ಇಲ್ಲ, ಆದ್ರಿಂದ ಈ ಬಾರಿ ಯುದ್ಧವನ್ನು ಸೋತಿದ್ದೀವಿ ಅಂತ ಹೇಳಿಕೊಳ್ತಾ ಇದ್ದಾನೆ. ಹಾಗಂತ ಹೊರಗೆ ಎಲ್ಲರ ಮುಂದೆ ಜೋರಾಗಿ ಹೇಳ್ತಾನ ಅಂದ್ರೆ ಖಂಡಿತ ಇಲ್ಲ. ಅವನಿಗೆ ಬೇಕಾಗಿರೋ ದೇಶಗಳ ಬಳಿ ಮಾತ್ರ ಇದನ್ನು ಹೇಳಿಕೊಳ್ತಾ ಇದ್ದಾನೆ. ಅದೇ ರೀ ಚೈನಾ, ಟರ್ಕಿ, ಅಮೆರಿಕಾ, ಅಜರ್ಬೈಜಾನ್ ಇವರ ಮುಂದೆ ಹೇಳ್ಕೊಳ್ತಾ ಇದ್ದಾನೆ. ನಿಜವಾಗ್ಲೂ ಭಾರತ ನಮ್ಮ ಎಲ್ಲ ನೆಲೆಗಳನ್ನು ಹೊಡೆದು ನಮಗೆ ನೆಲೆ ಇಲ್ಲದ ಹಾಗೆ ಮಾಡಿದೆ ಅನ್ನೋದನ್ನ ಎಲ್ಲೂ ಹೇಳ್ತಾ ಇಲ್ಲ. ಸಮನ್ವಯದ ಕೊರತೆ ಅಂತಾನೆ. ಇಂತಹ ನಾಚಿಕೆಗೆಟ್ಟ ಬಡ್ಡಿ ಮಕ್ಕಳನ್ನ ಎಲ್ಲಾದ್ರೂ ನೋಡಿದ್ದೀರೇನ್ರಿ? ಈಗ ಆಡಳಿತಾತ್ಮಕ ಅನುಕೂಲಕ್ಕಾಗಿ ರಾವಲ್ಪಿಂಡಿಯಿಂದ ಇಸ್ಲಾಮಾಬಾದ್ಗೆ ಸೇನೆಯ ಕೇಂದ್ರ ಕಚೇರಿಯನ್ನು ಸ್ಥಳಾಂತರ ಮಾಡ್ತಾ ಇದ್ದೀವಿ ಅಂತ ಹೇಳಿಕೊಳ್ತಾ ಇದ್ದಾರೆ. ಭಾರತ ದಾಳಿಯನ್ನ ಮಾಡಿದಾಗ ಓಡಿ ಹೋಗಿ ಬಂಕರ್ ಒಳಗೆ ಬಚ್ಚಿಟ್ಟುಕೊಂಡವನು ಅಲ್ಲಿದ್ರು. ಇವನ ಜುಬ್ಬಾ ಪೈಜಾಮದಲ್ಲಿ ನೀರು ಬರ್ತಾನೆ ಇತ್ತು. ಈಗ ನೋಡಿದ್ರೆ ಆಡಳಿತಾತ್ಮಕ ವಿಚಾರಕ್ಕೆ ಬದಲಾವಣೆ ಮಾಡ್ತಾ ಇದ್ದೀವಿ ಅಂತಾನೆ. ಆದರೆ ಇವರು ಸ್ಥಳಾಂತರ ಮಾಡ್ತಾ ಇರೋದು ದೊಡ್ಡದಾದ ಮನೆಹಾಳು ಚಿಂತನೆಯನ್ನು ಇಟ್ಕೊಂಡು, ಅದರಲ್ಲೂ ಇಸ್ಲಾಮಾಬಾದ್ನ ಮಧ್ಯಭಾಗಕ್ಕೆ, ಅಂದರೆ ಒಂದು ಸಿಟಿಯಲ್ಲಿ ಮಧ್ಯಭಾಗಕ್ಕೆ ಸೇನೆಯ ಪ್ರಧಾನ ಕಚೇರಿಯನ್ನ ಮಾಡ್ತಾರಂತೆ. ನಾಳೆ ಮತ್ತೆ ಭಾರತ ಏನಾದರೂ ಅದೇ ಇಸ್ಲಾಮಾಬಾದ್ನ ಇವರ ಸೇನಾ ಪ್ರಧಾನ ಕಚೇರಿಯ ಮೇಲೆ ದಾಳಿಯನ್ನು ಮಾಡಿದರೆ ನಮ್ಮ ಪ್ರಜಾತಾಂತ್ರಿಕ ಮತ್ತು ರಾಜಕೀಯ ರಾಜಧಾನಿಯ ಮೇಲೆ ಭಾರತ ದಾಳಿಯನ್ನು ಮಾಡಿದೆ ನೋಡಿ ನೋಡಿ ಅನ್ನೋದನ್ನು ಇಡೀ ಜಗತ್ತಿನ ಮುಂದೆ ಬಾಯನ್ನ ಬಡ್ಕೊಳ್ಳೋಕೆ ಮಾಡಿರೋ ಕುತಂತ್ರ ಇದು. ಗೆಳೆಯರೆ, ಇನ್ನು ಇಸ್ಲಾಮಾಬಾದ್ ಕ್ವೆಟ್ಟಾದಿಂದ ಸ್ವಲ್ಪ ದೂರನೇ ಇದೆ. ರಾವಲ್ಪಿಂಡಿಗೆ ಹೋಲಿಕೆಯನ್ನು ಮಾಡಿದರೆ ಜೊತೆಗೆ ಇಸ್ಲಾಮಾಬಾದ್ಗೆ ಹೋಗೋ ರಸ್ತೆ ಕೂಡ ಅಷ್ಟೊಂದು ಸುಲಭ ಅಲ್ಲ, ಬಹಳಷ್ಟು ಬೆಟ್ಟ ಗುಡ್ಡಗಳಿಂದ ಕೂಡಿದೆ. ಹಾಗಾಗಿ ಅಲ್ಲಿಗೆ ಯಾವುದೇ ಸೇನೆ ದಾಳಿಯನ್ನು ಮಾಡೋದು ಸುಲಭ ಆಗಿರಲ್ಲ. ಇವತ್ತು ಭಾರತ ಒಂದು ಸಲ ಹೊಡೆದು ಹಾಕಿದೆ, ಆದರೆ ಪಾಕಿ ಸೇನೆಯನ್ನು ಪ್ರತಿನಿತ್ಯ ಪಾಕಿಸ್ತಾನದ ಒಳಗೆ ಕಾಡ್ತಾ ಜೀವನವನ್ನು ಕೈಯಲ್ಲಿ ಇಟ್ಕೊಂಡು ಒದ್ದಾಡ್ತಾ ಭಯದಿಂದ ಸಾಯೋ ಥರ ಮಾಡಿರೋದು ಬಲೂಚ್ ಲಿಬರೇಷನ್ ಆರ್ಮಿ. ಅವರನ್ನು ಕಂಡ್ರೆ ಯಾವಾಗ ಎಲ್ಲಿಂದ ಹೇಗೆ ಬಂದು ನಮ್ಮನ್ನು ಹೊಡೆದು ಹಾಕ್ತಾರೋ ಅನ್ನೋದು ಇವರಿಗೆ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಪಾಕಿಸ್ತಾನದ ಸೈನಿಕರನ್ನು ಕಂಡ ಕಂಡ ಕಡೆ ಸುಟ್ಟು ಹಾಕ್ತಾ ಇದ್ದಾರೆ, ಹತ್ಯೆಗಳನ್ನು ಮಾಡ್ತಾನೇ ಇದ್ದಾರೆ. ಈಗ BLA ಕ್ವೆಟ್ಟಾವನ್ನು ಸಂಪೂರ್ಣವಾಗಿ ವಶಕ್ಕೆ ತಗೊಂಡಿದೆ. ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡಿದ್ದೀವಿ ಅಂತ ಘೋಷಣೆಯನ್ನು ಮಾಡಿಕೊಂಡಿದೆ. ಪಾಕಿಸ್ತಾನದ ಧ್ವಜವನ್ನು ಕಿತ್ತು ಬಿಸಾಕಿ ಬಲೂಚ್ ಧ್ವಜವನ್ನು ಅಲ್ಲಿ ನೆಟ್ಟಿದ್ದಾರೆ. ಜೊತೆಗೆ ಅವರದ್ದೇ ಪ್ರತ್ಯೇಕ ರಾಷ್ಟ್ರಗೀತೆ ಕೂಡ ಶುರುವಾಗಿದೆ. ಆದರೆ ಬಲೂಚಿಗರ ಹೋರಾಟ ಇನ್ನೂ ಮುಗಿದಿಲ್ಲ.
ಭಾರತ ನಮ್ಮನ್ನು ಗುರುತಿಸಿ ನಮಗೆ ಸಹಾಯವನ್ನು ಮಾಡಿ ಈ ಪಾಕಿಗಳನ್ನು ನಾವೇ ಮುಗಿಸಿಬಿಡ್ತೀವಿ ಅಂತಿದ್ದಾರೆ. ಇನ್ನೊಂದು ಕಡೆ ವಿಶ್ವಸಂಸ್ಥೆ ಅಲ್ಲಿಗೆ ಶಾಂತಿ ಸೇನೆಯನ್ನು ಕಳಿಸಿ ಇವರ ಗಡಿಯಲ್ಲಿರೋ ಪಾಕಿಸ್ತಾನದ ಸೇನೆಯನ್ನು ವಾಪಸ್ ಕಳಿಸಬೇಕು, ಅದಕ್ಕಾಗಿ ಪ್ರತಿನಿತ್ಯ ಹೋರಾಟವನ್ನು ಮಾಡ್ತಾನೇ ಇದ್ದಾರೆ. ಹಾಗಾಗಿ ಪಾಕಿಸ್ತಾನದಿಂದ ಯಾರೇ ಬಂದರೂ ಅದರಲ್ಲೂ ಸೇನಾ ಸಮವಸ್ತ್ರವನ್ನು ಧರಿಸಿದ್ರೆ ಕಂಡ ಕಂಡಲ್ಲಿ ಹೊಡೆದು ಹಾಕ್ತಾ ಇದ್ದಾರೆ. ಇದರಿಂದ ಪಾಕಿಸ್ತಾನದ ಸೈನಿಕರಿಗೆ ಭಯ ಅನ್ನೋದು ತುಂಬ ಜಾಸ್ತಿ ಆಗೋಗಿದೆ. ರಾವಲ್ಪಿಂಡಿಯಲ್ಲಿದ್ರೆ ನಮಗೆ ದೊಡ್ಡ ಸಮಸ್ಯೆ, ಇದು ಕ್ವೆಟ್ಟಾದಿಂದ ಸಮೀಪದಲ್ಲಿದೆ. ಅದೇ ಇಸ್ಲಾಮಾಬಾದ್ಗೆ ಸ್ಥಳಾಂತರವನ್ನು ಮಾಡಿದರೆ ಒಂದು 15 ಕಿಲೋಮೀಟರ್ ಇನ್ನೂ ದೂರ ಹೋಗ್ತೀವಿ. ಅಲ್ಲಿಗೆ ಬರೋದಕ್ಕೆ ರಸ್ತೆಗಳು ಅಷ್ಟೊಂದು ಸುಲಭ ಅಲ್ಲ. ಜೊತೆಗೆ ಅಲ್ಲಿಗೆ ಬಂದು ಪಾಕಿಗಳನ್ನು ಹೊಡೆಯೋಕ್ಕೆ ಬೇಕಾದ ವ್ಯವಸ್ಥೆಗಳು ಬಲೂಚಿಗರ ಹತ್ರ ಇನ್ನೂ ಇಲ್ಲ. ಇದರಿಂದ ಇನ್ನೊಂದಷ್ಟು ದಿನ ನಾವು ಬದುಕಬಹುದು ಅನ್ನೋದು ಪಾಕ್ ಸೇನೆಯ ಯೋಚನೆ. ಅಲ್ಲ ರೀ, ಒಂದು ಸೇನೆ ಯುದ್ಧದಿಂದ ತಪ್ಪಿಸಿಕೊಳ್ಳೋಕೆ ಯಾರೋ ದಾಳಿಯನ್ನ ಮಾಡ್ತಾರೆ, ಅದರಿಂದ ಭಯ ಅನ್ನೋ ಯೋಚನೆಯನ್ನ ಮಾಡುತ್ತೆ ಅಂದ್ರೆ ಆ ಸೇನೆ ಅದೇಗೆ ದೇಶವನ್ನ ಕಾಪಾಡುತ್ತೆ? ಅದಂತೂ ನನಗೆ ಗೊತ್ತಾಗ್ತಾನೇ ಇಲ್ಲ. ಒಂದು ಕಡೆ ಭಾರತ ಸುಲಭವಾಗಿ ದಾಳಿಯನ್ನು ಮಾಡಬಾರದು, ಇನ್ನೊಂದು ಕಡೆ ಬಲೂಚಿಗರಿಂದ ತಪ್ಪಿಸಿಕೊಳ್ಳೋದು ಇವರ ದೊಡ್ಡದಾದ ಮಾಸ್ಟರ್ ಪ್ಲಾನ್ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಭಾರತ ಇವರು ಎಲ್ಲೇ ಇದ್ರೂ ಬಿಡಲ್ಲ ಅನ್ನೋದು ಈ ಪಾಪಿಗಳಿಗೆ ಇನ್ನೂ ಗೊತ್ತಿಲ್ಲ. ಇನ್ನು ಇವರ ಸೇನಾ ಪ್ರಧಾನ ಕಚೇರಿಯನ್ನು ಸ್ಥಳಾಂತರ ಮಾಡೋಕೆ ಸುಮಾರು 6 ತಿಂಗಳು ಬೇಕು ಅಂತಿದ್ದಾರೆ. ಆದರೆ ಅಲ್ಲಿ ಸ್ಥಳಾಂತರ ಮಾಡೋಕೆ ಅದೇನು ಉಳ್ಕೊಂಡಿದೆಯೋ ನನಗಂತೂ ಗೊತ್ತಿಲ್ಲ. ಈಗಾಗಲೇ ಪಾಕಿಸ್ತಾನದ ನೌಕಾಪಡೆ ಮತ್ತು ವಾಯುಪಡೆ ಇಸ್ಲಾಮಾಬಾದಲ್ಲೇ ಇವೆ. ಭೂಸೇನೆ ಪಿಂಡಿಯಲ್ಲಿತ್ತು. ಈಗ ಅದನ್ನು ದಂಡಪಿಂಡ ಅಂತ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಅದಕ್ಕೆ ಬಹಳಷ್ಟು ಖರ್ಚಾಗತ್ತೆ. ಅದು ಆ ಸರ್ಕಾರದ ಬಳಿ ಇಲ್ಲ. ಆದರೂ ಭಿಕ್ಷೆಯನ್ನು ಬೇಡ ಆದರೂ ಸ್ಥಳಾಂತರವನ್ನು ಮಾಡೋ ಚಿಂತನೆ ಪಾಕಿಗಳದ್ದು. ಇರಲಿ ಬಿಡಿ, ಸ್ಥಳಾಂತರ ಮಾಡಿಕೊಂಡು ಮಜಾ ಮಾಡಲಿ. ಅಲ್ಲಿಗೆ ಯೋಚನೆಯನ್ನು ಮಾಡ್ರಿ, ಈ ಬಡ್ಡಿ ಮಕ್ಕಳಿಗೆ ಭಯದಿಂದ ಜುಬ್ಬ ಪೈಜಾಮ ಅದೆಷ್ಟು ಒದ್ದೆ ಆಗ್ತಾ ಇರಬೇಕು ಅಂತ. ಪಾಕಿಗಳು ಅದ್ಯಾವುದೇ ಮೂಲೆಗೆ ಸ್ಥಳಾಂತರ ಮಾಡಿಕೊಂಡ್ರು ನಮ್ಮ ಸೇನೆ ನುಗ್ಗಿ ನುಗ್ಗಿ ಹೊಡೆಯುತ್ತೆ ಅನ್ನೋದು ಮಾತ್ರ ನಿಜ. ಗೆಳೆಯರೆ, ಇದೆಲ್ಲದರ ಮಧ್ಯೆ ನಿರ್ಮಲಾ ಸೀತಾರಾಮನ್ ಅವರು ಭಾರತೀಯ ರಕ್ಷಣಾ ಇಲಾಖೆಗೆ $8 ಬಿಲಿಯನ್ ಅಂದರೆ 50,000 ಕೋಟಿ ಹೆಚ್ಚುವರಿ ಬಜೆಟನ್ನು ಒದಗಿಸಿಕೊಟ್ಟಿದ್ದಾರೆ. ಆಪರೇಷನ್ ಸಿಂಧೂರ ಮತ್ತು ನಮ್ಮ ಶಸ್ತ್ರಾಸ್ತ್ರಗಳಿಂದ, ಅಂದರೆ ನಮ್ಮಲ್ಲೇ ತಯಾರಾದ ಒಂದಷ್ಟು ಮಿಸೈಲ್ಗಳು, ಡಿಫೆನ್ಸ್ ಸಿಸ್ಟಮ್ಗಳು, ಇನ್ನು ರಷ್ಯಾದಿಂದ ಟೆಕ್ನಾಲಜಿಯನ್ನು ತಗೊಂಡು ಮಾಡಿರೋ ಶಸ್ತ್ರಾಸ್ತ್ರಗಳು ಜೊತೆಗೆ ಇಸ್ರೋ ಸಹಾಯವನ್ನು ಮಾಡಿದೆ. ಇನ್ನು DRDO ಹಗಲು ರಾತ್ರಿ ಅನ್ನದೇ ಸುಮಾರು 1,000 ಜನರು ಕೆಲಸವನ್ನು ಮಾಡಿದ್ದಾರೆ. ಇದೆಲ್ಲವನ್ನ ತಲೆಯಲ್ಲಿ ಇಟ್ಕೊಂಡು ಇನ್ನೂ ಒಂದಷ್ಟು ಹೆಚ್ಚಿನ ನೆರವನ್ನು ಸರ್ಕಾರ ಮಾಡ್ತಾ ಇದೆ. ನಮ್ಮ ಸೇನೆ ಆಗಲಿ, ವಿಜ್ಞಾನಿಗಳಾಗಲಿ ಭಾರತವನ್ನು ಇಡೀ ವಿಶ್ವದಲ್ಲಿ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತೇ ಇದೆ. ಆದರೆ ಅದಕ್ಕೆ ಬೇಕಾದ ಸಹಕಾರ ಇಷ್ಟು ವರ್ಷಗಳು ನಮಗೆ ಸಿಗ್ತಾ ಇರಲಿಲ್ಲ. ಈಗ ಕಳೆದ 11 ವರ್ಷಗಳಿಂದ ಒಂದಷ್ಟು ಸಿಗ್ತಾ ಇದೆ. ಅದರಿಂದ ಭಾರತೀಯ ಸೇನೆ ಇಷ್ಟು ದೊಡ್ಡ ಮಟ್ಟಕ್ಕೆ ನಮಗೆ ಕಾಣಿಸ್ತಾ ಇದೆ. ಈಗ ಮತ್ತೆ ಅಡಿಷನಲ್ ಆಗಿ 50,000 ಕೋಟಿ ರಕ್ಷಣಾ ಇಲಾಖೆಗೆ ಕೊಟ್ಟಿದೆ. ಯಾಕಂದ್ರೆ ಇಡೀ ಜಗತ್ತಲ್ಲಿ ಕೇವಲ 3 ದಿನಗಳಲ್ಲಿ ಒಂದು ಅಣ್ವಸ್ತ್ರವನ್ನು ಹೊಂದಿರೋ ದೇಶ ಮಂಡಿಯೂರದ್ದು ಇತಿಹಾಸದಲ್ಲಿ ಇದೇ ಮೊದಲು. ಇದರಿಂದ ಖುಷಿಯಾಗಿ ಭಾರತ ಸರ್ಕಾರ ಮತ್ತಷ್ಟು ಹೆಚ್ಚು ಹಣವನ್ನು ಕೊಡ್ತಾ ಇದೆ. ಅಲ್ಲಿಗೆ ಮುಂದಿನ ದಿನಗಳಲ್ಲಿ ಇಡೀ ಜಗತ್ತಿನ ದೊಡ್ಡ ಮಿಲಿಟರಿ ಶಕ್ತಿ ಆಗುತ್ತೆ ಅನ್ನೋದರಲ್ಲಿ ಅನುಮಾನ ಇಲ್ಲ.
ಮೊನ್ನೆ ಕಾರ್ಗಿಲ್ ಯೋಧರು ಒಬ್ಬರು ಮಾತಾಡ್ತಾ ಇದ್ರು. ಅವರು ಹೇಳ್ತಾ ಇದ್ರು, ಅವರು ಯುದ್ಧವನ್ನು ಮಾಡೋ ಕಾಲದಲ್ಲಿ ಹಾಕೋಕೆ ಸರಿಯಾದ ಬೂಟುಗಳಿರಲಿಲ್ಲ, ಆದರೂ ಕಾಶ್ಮೀರದ ಹಿಮದಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ನಾವು ರಜೆಯಲ್ಲಿ ಊರಿಗೆ ಬರಬೇಕು ಅಂದರೆ 50 ಕಿಲೋಮೀಟರ್ ಅದೇ ಐಸು ಒಳಗೆ ನಡ್ಕೊಂಡು ಬರಬೇಕಿತ್ತು. ಅದು ರೈಲ್ವೆ ಸ್ಟೇಷನ್ಗೆ. ಅಲ್ಲಿ ಟಿಕೆಟ್ ಇರ್ತಿರ್ಲಿಲ್ಲ, ನಿಂತ್ಕೊಂಡು ಊರಿಗೆ ಬರಬೇಕಿತ್ತು. ಆದರೆ ಈಗ ನಮ್ಮ ಸೈನಿಕರು ರಜೆಗೆ ಊರಿಗೆ ಹೋಗ್ತೀನಿ ಅಂದರೆ ಅಲ್ಲಿ ಎಲ್ಲವನ್ನ ಸರ್ಕಾರ ವ್ಯವಸ್ಥೆ ಮಾಡಿಕೊಡುತ್ತೆ. ವಿಮಾನದ ಟಿಕೆಟ್ ಬೇಕಂದರೆ ಅದನ್ನು ಮಾಡಿಕೊಡುತ್ತೆ, ರೈಲು ಟಿಕೆಟ್ ಬೇಕು ಅಂದರೆ ಅದನ್ನು ಮಾಡಿಕೊಡುತ್ತೆ. ಇರೋ ಜಾಗದಿಂದ ರೈಲು ನಿಲ್ದಾಣಕ್ಕೆ ಅಥವಾ ವಿಮಾನ ನಿಲ್ದಾಣಕ್ಕೆ ಹೆಲಿಕಾಪ್ಟರಲ್ಲಿ ಬಿಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲವೂ ಇವತ್ತು ಸೇನೆ ಇರೋ ಜಾಗಕ್ಕೆ ಬರೋ ವ್ಯವಸ್ಥೆಯನ್ನು ಈಗಿನ ಸರ್ಕಾರ ಮಾಡಿಕೊಟ್ಟಿದೆ. ಆಗಿನ ಕಾಲದಲ್ಲಿ ನಮಗೆ ಇಂತಹದ್ದು ಯಾಕೆ ಸಿಗಲಿಲ್ಲ ಅಂತ ನಾವು ಯೋಚನೆಯನ್ನು ಮಾಡ್ತೀವಿ. ಆಗಿನ ಕಾಲದಲ್ಲಿ ನಮ್ಮ ಕೈಗಳನ್ನು ಕಟ್ಟಿ ಹಾಕ್ತಾ ಇತ್ತು ಇದ್ದಂತಹ ನಾಯಕತ್ವ. ಆಗ ಪಾಕಿಗಳು ಹೊಡೆದ್ರೆ ನಾವೇ ಹೊಡಿಸ್ಕೊಳ್ಬೇಕಾಗಿತ್ತು. ಆದರೆ ಈಗ ಎಲ್ಲವೂ ಬದಲಾಗಿದೆ. ಹಾಗಂತ ಸೇನೆ ಅವತ್ತು ಬದಲಾಗಿರಲಿಲ್ಲ, ಇವತ್ತು ಬದಲಾಗಿಲ್ಲ. ಬದಲಾಗಿರೋದು ಕೇವಲ ದೇಶದ ನಾಯಕತ್ವ ಮಾತ್ರ. ಅದರಿಂದ ಇಷ್ಟೆಲ್ಲ ಬದಲಾವಣೆ ಆಗ್ತಾ ಇದೆ. ಇನ್ನು ದೇಶದ ಒಳಗೆ ಇರೋ ರಾಜಕಾರಣಿಗಳು pakistan ದ ಮೇಲೆ ಯುದ್ಧ ಬೇಡ, ನಾವು ಶಾಂತಿಪ್ರಿಯರು ಅಂತ ಹೇಳ್ತಾ ಇರ್ತಾರೆ. ಹಾಗಾದ್ರೆ ಪೂರ್ತಿ ಭಾರತೀಯ ಸೇನೆ ನಾವು ಕೂಡ ಶಾಂತಿಪ್ರಿಯರು ಅಂತ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಸೈಡಲ್ಲಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಆಗ ದೇಶದ ಒಳಗಿರೋ ಈ ರಾಜಕಾರಣಿಗಳು ಏನನ್ನ ಮಾಡ್ತಾರೆ? ಆಗಲೂ ನಾವು ಶಾಂತಿಪ್ರಿಯರು ಅಂತ ಬಂದ ಟೆರರಿಸ್ಟ್ಗಳನ್ನ ಮಾತಾಡಿಸ್ಕೊಂಡು ಕೂತ್ಕೊಳ್ತಾರಾ ಅನ್ನೋದನ್ನ ಕೇಳ್ತಾ ಇದ್ರು. ನಿಜ ಅಲ್ವೇನ್ರಿ? ಆ ಮಾಜಿ ಸೈನಿಕ ಹೇಳಿದ್ದು, ನಮ್ಮ ದೇಶದ ಸೈನಿಕರು ನಾವು ಶಾಂತಿಪ್ರಿಯರು ಅಂತ ಸುಮ್ಮನೆ ಗಡಿಯಲ್ಲಿ ಕೂತ್ಕೊಂಡ್ರೆ ಒಳಗೆ ಬರೋರ್ನೆಲ್ಲ ಬಿಟ್ಟು ಭಾರತದ ಒಳಗಿರೋ ರಾಜಕಾರಣಿಗಳು ಶಾಂತಿ ಅನ್ನೋ ಪದವನ್ನು ಹೇಳೋಕ್ಕೂ ಬದುಕಿರಲ್ಲ. ಯಾರಿಗೆ ಯಾವ ಉತ್ತರವನ್ನ ಯಾವ ರೀತಿ ಕೊಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಅದನ್ನು ಬಿಟ್ಟು ರಾಜಕೀಯದ ತೆವಲು, ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಶಾಂತಿಪ್ರಿಯ ಅನ್ನೋ ಬೋರ್ಡನ್ನು ಎದೆ ಮೇಲೆ ಹಾಕೊಂಡ್ರೆ ಇವರ ಕತೆ ಮುಗಿದೇ ಹೋಗುತ್ತೆ. ಆಮೇಲೆ ಇವರ ಎದೆ ಮೇಲೆ ಮಣ್ಣನ್ನು ಹಾಕಬೇಕಾಗತ್ತೆ. ಆದರೂ ದೇಶ ಅಂತ ಬಂದಾಗ ರಾಜಕೀಯ ಬೇಕಾ? ಯೋಚನೆಯನ್ನು ಮಾಡಿ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, pakistan ತನ್ನ ಸೇನಾ ಪ್ರಧಾನ ಕಚೇರಿಯನ್ನು ಪಿಂಡಿಯಿಂದ ಇಸ್ಲಾಮಾಬಾದ್ಗೆ ಸ್ಥಳಾಂತರ ಮಾಡ್ತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.